ಅಲ್ಲ, ನಿನ್ನೆ ನೋಡಿದ್ವಿ ಪಿಕ್ಚರ್ ಮನೆ ದಿನ. ಮತ್ತೆ ಪಬ್ಲಿಕ್ ಒಪಿನಿಯನ್ ತಿಳ್ಕೊಂಡು ಆಮೇಲೆ ನೋಡೋಣ ಅಂತ ಈಗ ಜಸ್ಟ್ ಈಗ ನಾನು ನೋಡಕ್ ಹೋಗ್ತಾ ಇದ್ದೀನಿ. ಮೊನ್ನೆ ಪ್ರೀಮಿಯರ್ ಶೋನಲ್ಲಿ ನೋಡಿದ್ವಿ ಪಿಕ್ಚರ್, ತುಂಬಾ ಅದ್ಭುತವಾಗೈತೆ, ತುಂಬಾ ಚೆನ್ನಾಗಿ ಬಂದೈತೆ. ಮತ್ತೆ ಕೆಳಗಡೆ ಎಲ್ಲ ಒಪಿನಿಯನ್ಸ್ ಎಲ್ಲ ಕೇಳ್ತಾ ಇದ್ವಿ, ತುಂಬಾ ಅದ್ಭುತವಾಗಿ ಬಂದೈತೆ ಪಿಕ್ಚರ್.
ಯಾವ ಕೆಳಗಡೆ ಸರ್?
ಆಮೇಲೆ ಜಗ್ಗಪ್ಪನ್ ಕ್ಯಾರೆಕ್ಟರ್ ಸಿಕ್ಕಾಪಟ್ಟೆ
ಕಟ್ ಮಾಡ್ಬಿಟ್ಟವ್ರೆ ಅದನ್ನ ಸರ್.
ಒಂದು
ಇಲ್ಲ, ಯಾ- ಯಾವಾಗ್ಲೂ ಅವ್ರು ನಾಚ್ಕ ಅಲ್ಲ, ನಾಚ್ಕತ.
ಇಲ್ಲ ಇಲ್ಲ, ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಟೇಕ್ ಅಪ್ ಮಾಡಿದ್ದಾರೆ ಪಿಕ್ಚರ್. ಆಲ್ the best, ಒಳ್ಳೇದಾಗ್ಲಿ.
ಸರ್ ಸರ್ ಹಂಗಲ್ಲ ಮೇಡಮ್, ನಾಚ್ಕತ್ತವ್ರಲ್ಲ, ಏನಾದ್ರು ಗುಡ್ ನ್ಯೂಸ್ ಸರ್?
ಹ?
ಅಲ್ಲ, ನೀವು ಜಾಸ್ತಿ ನಾಚ್ಕತ್ತಿದ್ರ?
ಅಯ್ಯೋ, ಇಲ್ಲಿ ಇಲ್ಲಿ ಫಸ್ಟ್ ಪಿಕ್ಚರ್ ತುಂಬಾ ಅದ್ಭುತವಾದ ಪಿಕ್ಚರ್.
ಆಮೇಲೆ ಆ picture.
ದಯವಿಟ್ಟು ಕನ್ನಡ ಪಿಕ್ಚರ್ ನ ಥಿಯೇಟರ್ ಬಂದು ನೋಡಿ, ಸಪೋರ್ಟ್ ಮಾಡಿ. ಕೋಣ ಅಂತ ಒಂದು ಅದ್ಭುತ ಪಿಕ್ಚರ್. ಕೋಮಲ್ ಸರ್ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋ ಪಿಕ್ಚರ್ ಇದು, ಚೆನ್ನಾಗಿ ಬಂದೈತೆ. ದಯವಿಟ್ಟು ಥಿಯೇಟರ್ ಬಂದು ಪಿಕ್ಚರ್ ನೋಡಿ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ. Thank you, love you. ಇನ್ನ love you too, love you too.
Sir, love you too sir.
ಯಾಕೆ ಬಂದ ಅಂದ್ರೆ ನಂಗೆ.
ಏನಂದ್ರೆ ಮನಿ ಹೆಂಗೆ ಯೂಸ್ ಮಾಡೋದು, ಹೆಂಗ್ ಹೆಂಗ್ ಖರ್ಚು ಮಾಡ್ಬೇಕು ಅನ್ನೋದು ಸಖತ್ತಾಗಿ ಹೇಳ್ಕೊಟ್ಟವ್ರೆ. ಹಾ, Climax ultimate, song super. ಅವ್ರ ಮ್ಯಾಚಿಗೆ ತಕ್ಕಂಗೆ ಸಾಂಗ್ ಎಲ್ಲ ಸಖತ್.
ಫಿಲ್ಮ್ ಚೆನ್ನಾಗಿದೆ.
Mass acting super, ತುಂಬಾ ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ.
ಆಕ್ಟಿಂಗ್ ಎಲ್ಲ ಜನಗಳು ಸೇರ್ಸಿರೋದು ಎಲ್ಲ ಊರ್ ನೋಡ್ ಬಂದ್ ನೋಡ್ಬೇಕು ಇದು ಪಿಕ್ಚರ್. ಆತರ ಸಖತ್ತಾಗೈತೆ. ನಮ್ಗೆ ಖುಷಿ ಆಯ್ತು ಪಿಕ್ಚರ್ ನೋಡಿ. ಇವ್ರದ್ದು ಆಕ್ಟಿಂಗ್ ಸಖತ್ತಾಗೈತೆ. ಅದು ಕಳ್ಳಕ.